ಓಂ ಶಾಂತಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಭಾರತದ ಇಂಥ ಒಂದು ವಿಶೇಷ ಹಬ್ಬ. ಇದನ್ನು ಭಾರತದ ಎಲ್ಲ ಜನರು ಹರ್ಷ ಉಲ್ಲಾಸದಿಂದ ಆಚರಣೆ ಮಾಡುತ್ತಾರೆ. ಈ ದಿನವನ್ನು ಚಿಕ್ಕವರು ಮತ್ತು ದೊಡ್ಡವರು, ಬಡವರು ಮತ್ತು ಶ್ರೀಮಂತರು, ಹಳ್ಳಿಯವರು, ನಗರದವರು ಎಲ್ಲರೂ ಸಹ ಖುಷಿಯಿಂದ ಆಚರಣೆಯನ್ನು ಮಾಡುತ್ತಾರೆ. ರಾತ್ರಿಯಲ್ಲಿ ದೀಪ ಬೆಳಗಿಸಿ ದೀಪಗಳ ಹೊಳಪು ಅತಿ ಸುಂದರ ದೃಶ್ಯ ಕಂಡುಬರುತ್ತದೆ. ದೀಪಾವಳಿಯ ಮೊದಲನೆಯ ದಿನವಾದ ಧನತ್ರಯೋದಶಿ ಧನ್ತರಸ್ನ ಅರ್ಥವೇನು? ಈ ದಿವಸ ಲಕ್ಷ್ಮಿ ಮತ್ತು ಗಣೇಶನ ಮುಂದೆ ಮಣ್ಣಿನ ದೀಪವನ್ನು ಬೆಳಗಿಸಿ ಐದು ದಿನಗಳವರೆಗೆ ದೀಪ ನಂದದಂತೆ ನೋಡಿಕೊಳ್ಳುತ್ತಾರೆ. ಆತ್ಮೀಯರೇ, ಈ ದಿವಸ ಬೆಲೆ ಬಾಳುವ ಬೆಳ್ಳಿ ಬಂಗಾರವನ್ನು ಖರೀದಿಸುವುದು ಶುಭವೆಂದು ತಿಳಿಯಲಾಗುತ್ತದೆ. ಈ ದಿನವನ್ನು ಆರೋಗ್ಯ ಮತ್ತು ಚಿರ ದೇವತೆಯ ಧನ್ವಂತರಿ ದಿನವೆಂದು ಹೇಳಲಾಗುತ್ತದೆ. ಈ ದಿನವೇ ಮನೆ ಹಾಗೂ ಅಂಗಡಿ ಮುಂಗಟ್ಟುಗಳನ್ನು ಸ್ವಚ್ಛಗೊಳಿಸುತ್ತಾರೆ. ವಾಸ್ತವದಲ್ಲಿ ಈ ದೇಹವೇ ಒಂದು ಹಣತೆ. ಇದನ್ನು ಮಣ್ಣಿಗೆ ಹೋಲಿಸಲಾಗುತ್ತದೆ. ಇದರೊಳಗಿರುವ ಆತ್ಮವೇ ಪ್ರಜ್ವಲಿಸುವ ದೀಪ. ಆತ್ಮಜ್ಯೋತಿಯು ಬೆಳಗಿದಾಗ ನಮ್ಮಲ್ಲಿರುವ ಹಳೆಯ ಸ್ವಭಾವ ಸಂಸ್ಕಾರಗಳೆಂಬ ಕಸವು ದೂರವಾಗಿ ಪವಿತ್ರವಾಗುವುದರ ಪ್ರತೀಕವೇ ಧನ್ತೇರಸ್. ಆತ್ಮವು ಪವಿತ್ರವಾದಾಗ ಆರೋಗ್ಯವೆಂಬ ಧನ ಸಂಪತ್ತು ಹಾಗೂ ಸುಖ ಶಾಂತಿ ಎಂಬ ಬಂಗಾರದಂತಹ ಬದುಕನ್ನು ಪಡೆದುಕೊಳ್ಳುತ್ತದೆ. ಆಧ್ಯಾತ್ಮ ಜ್ಞಾನದ ವಿಚಾರ ಸಾಗರ ಮಂಥನ ಮಾಡಿದಾಗ ಶ್ರೇಷ್ಠ ವಿಚಾರಗಳ ಸಂಪತ್ತು ಬರುತ್ತದೆ. ಒಂದು ದೀಪದಿಂದ ನಾವು ಬೇಕಾದಷ್ಟು ದೀಪಗಳನ್ನು ಬೆಳಗಿಸಬಹುದು. ಅಂದರೆ ಒಬ್ಬ ಆತ್ಮಜ್ಞಾನಿಯು ಅನೇಕರಿಗೆ ಆಧ್ಯಾತ್ಮ ಜ್ಞಾನದ ಬೆಳಕನ್ನು ನೀಡಿ ಅವರನ್ನು ಜಾಗೃತಗೊಳಿಸಬಹುದು. ನಮ್ಮ ಜೀವನವನ್ನು ಬೆಳಕಾಗಿಸೋಣ. ಮತ್ತೊಮ್ಮೆ ದೀಪಾವಳಿ ಅಮಾವಾಸ್ಯೆಯ ಕತ್ತಲಲ್ಲಿ ದೀಪವನ್ನು ಬೆಳಕಿನ ಹಬ್ಬ. ಈ ಒಂದು ಬೆಳಕಿನ ಹಬ್ಬ ಮೈಮನವನ್ನು ಪುಳಕಿತಗೊಳಿಸುತ್ತದೆ. ಭಾರತ ದೇಶ ಆಧ್ಯಾತ್ಮ ಭೂಮಿ. ಪ್ರತಿಯೊಂದು ಹಬ್ಬವೂ ಕೂಡ ವೈಶಿಷ್ಟ್ಯತೆಯನ್ನು ಹೊಂದಿದೆ, ಒಂದೊಂದು ಸಂದೇಶವನ್ನು ಸಾರುತ್ತೆ. ಸಮಗ್ರ ಭಾರತೀಯ ಜೀವನದ ದೃಷ್ಟಿ ದರ್ಶನವನ್ನು ಈ ಹಬ್ಬಗಳು ಮಾಡಿಸುತ್ತದೆ. ಎಲ್ಲೆಲ್ಲೂ ದೀಪಗಳು, ದೀಪದಿಂದ ದೀಪ ದರ್ಶನವನ್ನು ಮಾಡಿಸುತ್ತದೆ. ದೀಪದ ಹಬ್ಬ ಬೆಳಕಿನ ಹಬ್ಬ. ಈ ಒಂದು ದೀಪಾವಳಿ ದೀಪಾವಳಿಯ ಬಗ್ಗೆ ಪ್ರಚಲಿತ ಇರುವ ಒಂದು ಹಿನ್ನೆಲೆಯನ್ನು ನೋಡುವುದಾದರೆ ಇದನ್ನು ನರಕ ಚತುರ್ದಶಿ ಅಂತ ಕರೆಯಲಾಗುತ್ತದೆ. ಬಲಿಚಕ್ರವರ್ತಿ ಯಾರು ಅತ್ಯಂತ ಬಲಶಾಲಿ, ಶೂರನು, ವೀರನೂ ಆಗಿದ್ದ. ಆದರೆ ಅತಿ ಅಹಂಕಾರಿ, ದುರಾಚಾರಿ, ಅನೇಕ ಪ್ರಕಾರದ ಚರ್ಮಸೀನ ತಲುಪಿದೆ. ಸಜ್ಜನರ ಶೋಷಣೆಯನ್ನು ಮಾಡುತ್ತಿದ್ದ. ಸೊ ಆತನ ಅಹಂಕಾರವನ್ನು ದಮನ ಮಾಡುವುದಕ್ಕಾಗಿ, ದುಷ್ಟ ಸಂಹಾರಕ್ಕಾಗಿ, ಶಿಷ್ಟ ಉದ್ಧಾರಕ್ಕಾಗಿ ಭಗವಂತನು ವಾಮನ ರೂಪದಲ್ಲಿ ಬಂದು ಆತನ ಬಳಿ ಮೂರು ಹೆಜ್ಜೆ ಅಂತ ಕೇಳಿದಾಗ, ಒಂದು ಭೂಮಿಯ ಮೇಲೆ, ಒಂದು ಆಕಾಶದಲ್ಲಿ, ಇನ್ನೊಂದು ಹೆಜ್ಜೆ ಎಲ್ಲಿ ಇಡಲಿ ಅಂತ ಕೇಳಿದಾಗ ಆತ ತನ್ನ ತಲೆಯನ್ನು ತೋರಿಸುತ್ತಾನೆ. ಭಗವಂತನು ಆತನ ತಲೆಯ ಮೇಲೆ ಹೆಜ್ಜೆಯನ್ನು ಇಡುತ್ತಾನೆ. ಭಗವಂತನು ಅರ್ಥಾತ್ ಸಮಾಪ್ತಿ ಮಾಡುತ್ತಾನೆ. ಭಗವಂತನು ಸಮಯಕ್ಕನುಸಾರವಾಗಿ ದುಷ್ಟರ ಮತ್ತು ಶಿಷ್ಟರ ರಕ್ಷಣೆ ಮಾಡುತ್ತಾ ಇದ್ದಾರೆ. ಆತ್ಮೀಯರೇ, ಇಂದು ನಾವು ನೀವು ಎಲ್ಲ ದೀಪಾವಳಿ ಆಚರಣೆ ಮಾಡುತ್ತಿದ್ದೇವೆ. ಏನು ನಾವು ಬಲಿಚಕ್ರವರ್ತಿಯ ಕತೆ ಕೇಳುತ್ತೇವೆ. ಕಥೆಯ ಪ್ರಸಂಗ ನಮ್ಮ ನಿಮ್ಮ ಎಲ್ಲರ ಜೀವನದಲ್ಲಿ ನಡೆಯುತ್ತ ನಡೆಯುತ್ತದೆ. ನೀವೆಲ್ಲ ನೋಡುತ್ತಿದ್ದೇವೆ. ಈ ಜಗತ್ತಿನಲ್ಲಿ ಬೆಳಕಿನ ತರುವಂಥದ್ದು ದುಷ್ಟರ ಸಂಹಾರ, ಶಿಷ್ಟರ ರಕ್ಷಣೆ, ಭಗವಂತನ ಸ್ವರ್ಣಿಮ ಮಾಡುವಂಥ ಮಾಡುವುದಕ್ಕೋಸ್ಕರ, ಜಗತ್ತಿನ ಬೆಳಗುವುದಕ್ಕೋಸ್ಕರ ಭಗವಂತನು ಪ್ರಜಾಪಿತ ಬ್ರಹ್ಮರವರ ಮೂಲಕ ಅವತರಣೆಯಾಗಿ ನಮ್ಮ ನಿಮ್ಮೆಲ್ಲರಲ್ಲೂ ಕೂಡ ದಾನವನ್ನು ಕೇಳುತ್ತಿದ್ದಾರೆ. ಏನು ದಾನ? ನಮ್ಮ ಮನ ವಚನ ಕರ್ಮಗಳ ಶುದ್ಧಿಯನ್ನು ಭಗವಂತ ಕೇಳುತ್ತಿದ್ದಾರೆ. ಭಗವಂತ ಕೇಳುವ ದಾನ ಏನು? ನಮ್ಮ ಅಹಂಕಾರ ಅನ್ನುವ ತಲೆ.
ನಾನು, ನಾನತ್ವ, ನನ್ನಿಂದಲೇ ಅನ್ನುವ ಅಭಿಮಾನ, ಅಹಂಕಾರ, ತಲೆ ಯಾವ ಮನಸ್ಸು ವ್ಯರ್ಥ ಆಲೋಚನೆ, ಪರಚಿಂತನೆ, ಬೇಡದ ಇರುವ ಯೋಚನೆಗೆ ಯಾವ ಮನುಷ್ಯ ಒಳಗಾಗಿದ್ದಾನೆ. ಅತ್ಯಂತ ವಿಶಾಲ ರೂಪದಲ್ಲಿ ನಮ್ಮ ಮನಸ್ಸು ಅನೇಕ ಪರಚಿಂತನೆ, ಪರದರ್ಶನಕ್ಕೆ ಒಳಗಾಗುವುದು. ಅಂತಹ ಒಂದು ಆಕಾಶ ಅನ್ನುವ ಮನಸ್ಸನ್ನು ಕೇಳುವಂಥದ್ದು. ಅಹಂಕಾರ ತುಂಬಿರುವ ತಲೆ, ವ್ಯರ್ಥ ಯೋಚನೆ ತುಂಬಿರುವ ಆಕಾಶ, ಭ್ರಷ್ಟ ಕರ್ಮಗಳಿಗೆ ಒಳಗಾಗಿರುವ ಭೂಮಿ. ಸೊ ಈ ಮೂರನ್ನು ಸಹ ಭಗವಂತ ನಮ್ಮಿಂದ ದಾನವಾಗಿ ಕೇಳುತ್ತಿದ್ದಾರೆ. ನಮ್ಮ ಮನ, ವಚನ, ಕರ್ಮ ಈ ಮೂರನ್ನು ಶುದ್ಧಿ ಮಾಡಿಕೊಳ್ಳಬೇಕಾಗಿದೆ. ಆಗ ನಮಗೆ ಫಲ ಸಿಗುತ್ತದೆ. ಶ್ರೇಷ್ಠವಾದ ಸುಂದರ ಜಗತ್ತಿಗೆ ನಾವು ಹೋಗಲು ಸಾಧ್ಯವಾಗುತ್ತದೆ. ಪೌರಾಣಿಕ ಹಿನ್ನೆಲೆ ನಾವು ನೋಡಿದ್ದೀವಿ. ಸೊ ದೀಪಾವಳಿಯಿಂದ ಮನೆಯ ಮೂಲೆ ಮೂಲೆಯನ್ನು ಶುದ್ಧ ಮಾಡಿ ಅಂಗಳದಲ್ಲಿ ವಿಭಿನ್ನವಾದ ಅತ್ಯಂತ ಸುಂದರವಾದ ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕುತ್ತೇವೆ. ಅಭ್ಯಂಜನ ಸ್ನಾನ ಮಾಡುವಂಥದ್ದು, ಹೊಸ ಉಡುಪು ಧರಿಸುವಂಥದ್ದು ಹಾಗೂ ಲಕ್ಷ್ಮಿಯನ್ನು ಆಹ್ವಾನ ಮಾಡುವಂಥದ್ದು, ಹೊಸ ಖಾತೆಯನ್ನು ತೆರೆಯುವಂಥದ್ದು, ಪಟಾಕಿಯನ್ನು ಒಡೆಯುವಂಥದ್ದು. ಯಾವ ಹಬ್ಬದಲ್ಲಿಯೂ ಇಲ್ಲದ ಇರುವ ಒಂದು ವೈಶಿಷ್ಟ್ಯ ಕಾಣುತ್ತೇವೆ ಈ ದೀಪಾವಳಿ ಅಂದು. ಸೊ ನಾನು ಆಗಲೇ ತಿಳಿಸಿರುವಂತೆ ಒಂದೊಂದು ಹಬ್ಬವೂ ಕೂಡ ಒಂದೊಂದು ಮೌಲ್ಯವನ್ನು, ಸಾಂಕೇತಿಕವನ್ನು, ಸಂದೇಶವನ್ನು ತಿಳಿಸುತ್ತದೆ. ಒಂದೊಂದು ಆಧ್ಯಾತ್ಮಿಕ ಹಿನ್ನೆಲೆ ವೈಶಿಷ್ಟ್ಯತೆಯನ್ನು ತಿಳಿಸುವಂಥದ್ದು. ಪ್ರತಿಯೊಂದು ಹಬ್ಬದ ಹಿನ್ನೆಲೆ ಉತ್ಸಾಹ, ಉತ್ಸವ, ಸಂತೋಷ, ಸಂಭ್ರಮವನ್ನು ಆಚರಿಸುವಂಥದ್ದು. ಹಬ್ಬದ ಒಂದು ದಿನ ಸಂತೋಷವಾಗಿದ್ದು ಹೊಸ ಉಡುಪು ಧರಿಸಿ ಇರುವಂಥದ್ದಲ್ಲ. ಆತ್ಮೀಯರೇ, ಹಬ್ಬ ಎಂದರೆ ಅರ್ಥ ಸಂತೋಷ. ಯಾಕೆ ನಾವು ಆ ಒಂದು ಉತ್ಸಾಹ, ಉಲ್ಲಾಸವನ್ನು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಆಚರಿಸಬಾರದು? ನಮ್ಮ ಜೀವನ ಹಬ್ಬದ ರೀತಿ ಆಚರಿಸಬೇಕು ಅಂತ ನಮ್ಮ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ತಿಳಿಸುತ್ತೇವೆ. ಸೊ ಹೇಗೆ ಆಚರಿಸಲು ಸಾಧ್ಯ? ಮೊಟ್ಟ ಮೊದಲಿಗೆ ಹೇಗೆ ಮನೆಯ ಮೂಲೆ ಮೂಲೆ ಸ್ವಚ್ಛಗೊಳಿಸುತ್ತೇವೆ, ಹಾಗೆ ನಮ್ಮ ಮನದ ಮೂಲೆ ಮೂಲೆಗಳನ್ನು, ಕಸ ಕಡ್ಡಿಗಳನ್ನು ತೆಗೆಯಬೇಕು, ಕಲ್ಮಶಗಳನ್ನು, ಅಶುದ್ಧತೆಯನ್ನು ಶುಭ್ರಗೊಳಿಸಬೇಕು. ಹೇಗೆ ಮನೆ ಕ್ಲೀನ್ ಮಾಡಿದಾಗ ಖುಷಿಯಾಗುತ್ತೆ, ಸ್ಥೂಲವಾಗಿ ಮನೆ ಸ್ವಚ್ಛತೆಯಿಂದ ಅಷ್ಟೇ ಖುಷಿಯಾಗುತ್ತೆ. ಅಂದರೆ ಮನಸ್ಸನ್ನು ಕ್ಲೀನ್ ಮಾಡಿದಾಗ ಮನೋವಿಕಾರಗಳಿಂದ ನಮ್ಮ ಮನಸ್ಸನ್ನು ಶುಭ್ರಗೊಳಿಸಬೇಕು. ಶುದ್ಧ, ಪವಿತ್ರ, ಸ್ವಚ್ಛ ಸತ್ಯತೆ ತಂದುಕೊಳ್ಳುವಂಥದ್ದು, ಕಣ್ಣಿನಲ್ಲಿ ಆತ್ಮೀಯತೆ, ಕಿವಿಗಳಲ್ಲಿ ಪರಮಾತ್ಮನ ಜ್ಞಾನದ ಕಹಳೆಯನ್ನು ಕೇಳುವಂಥದ್ದು, ಮುಖದಲ್ಲಿ ಮುಗುಳ್ನಗೆ, ಕೈಗಳಿಂದ ಶ್ರೇಷ್ಠ ಕರ್ಮಗಳನ್ನು ಮಾಡುವಂಥದ್ದು, ಹೃದಯದಲ್ಲಿ ಕಲಶವನ್ನು ಪ್ರೇಮದಲ್ಲಿ ತುಂಬಿಸಿಕೊಳ್ಳುವಂಥದ್ದು, ಪ್ರತಿಯೊಂದು ಅಂಗ ಅಂಗಗಳಲ್ಲಿ ಜ್ಞಾನರತ್ನಗಳಿಂದ ಶೃಂಗಾರ ಮಾಡಿಕೊಳ್ಳುವಂಥದ್ದು, ಪ್ರತಿಯೊಂದು ಮನಸ್ಸಿನ ಮೂಲೆ ಮೂಲೆಗಳನ್ನು ಸ್ವಚ್ಛಗೊಳಿಸುವಂಥದ್ದು. ಆಗ ನಮ್ಮ ಜೀವನದಲ್ಲಿ ಗುಣಲಕ್ಷ್ಮಿಯ ಆಹ್ವಾನವಾಗುತ್ತದೆ. ಮನಸ್ಸು ಯಾವಾಗ ಶುದ್ಧವಾಗುತ್ತೆ ಆಗ ಲಕ್ಷ್ಮಿಯ ಆಹ್ವಾನ. ಎರಡನೆಯದು ಅಭ್ಯಂಜನ ಸ್ನಾನ. ಸ್ನಾನವನ್ನು ಮಾಡಿದಾಗ ಎಷ್ಟು ಖುಷಿಯಾಗುತ್ತೆ, ಒಳ್ಳೆ ಫೀಲ್ ಆಗುತ್ತೆ. ಹಾಗೆ ಜೀವನದಲ್ಲಿ ಜ್ಞಾನ ಸ್ನಾನ ಮಾಡುವಂಥದ್ದು. ಸ್ನಾನ ಮಾಡಿದಾಗ ಒಳ್ಳೆ ಫೀಲಿಂಗ್ ನಮಗೆ ಬರುತ್ತದೆ. ನಮ್ಮ ದೇಹದಲ್ಲಿರುವ ಸೆಲ್ಸ್ ಆಕ್ಟಿವ್ ಆಗುತ್ತದೆ. ಹಾಗೆ ಜ್ಞಾನ ಸ್ನಾನ ಪ್ರತಿನಿತ್ಯ ಮಾಡುವಂಥದ್ದು. ಜ್ಞಾನ ಸ್ನಾನ ಪ್ರತಿನಿತ್ಯ ಮಾಡಿದರೆ ನಮ್ಮ ಮನಸ್ಸಿನ ಹಿತ ಆಗುತ್ತೆ, ಸಂತೋಷ ಆಗುತ್ತೆ, ಶಕ್ತಿ ಬರುತ್ತೆ. ಎಲ್ಲದಕ್ಕೂ ಕಾರಣ ಮನುಷ್ಯನ ಮನಸ್ಸು. ಮನಸ್ಸನ್ನು ಗೆದ್ದರೆ ಮಾಯೆಯನ್ನು ಗೆದ್ದಂತೆ. ಅದಕ್ಕೆ ಹೇಳ್ತಾರೆ ಮಂಜಿತೆ ಜಗಜ್ಜಿತ್, ಜಗಜ್ಜಿತೆ ಮಾಯಾಜಿತ್ ಅಂತ ಹೇಳಿ. ನಾವು ಈ ಜಗತ್ತನ್ನು ಗೆದ್ದ, ಮನಸ್ಸನ್ನು ಗೆದ್ದರೆ ಮಾಯೆಯನ್ನು ಗೆದ್ದಂತೆ. ಮನಸ್ಸು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಮನಸ್ಸಲ್ಲಿ ಸಂತೋಷ, ಮನಸ್ಸಿನ ಸ್ಥಿತಿ ಶ್ರೇಷ್ಠ ಮಾಡಿಕೊಳ್ಳಬೇಕು. ಹೊಸ ಉಡುಪು, ನಿಮ್ಮ ಜೀವನದಲ್ಲಿ ಖುಷಿ, ನಶೆ ಅನ್ನುವಂಥದ್ದು ಅಮಲು. ಪರಮಾತ್ಮ ತಿಳಿಸುತ್ತಾರೆ. ಜ್ಞಾನ ಮತ್ತು ಧ್ಯಾನ ಪರಮಾತ್ಮ ಹೇಳುವಂಥದ್ದು. ಒಳ್ಳೆಯ ಜೀವನವನ್ನು ಕಲಿಯಬೇಕು, ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯ ಜೀವನದಲ್ಲಿ ಅಳವಡಿಕೆ ಮಾಡಿಕೊಳ್ಳುವಂಥದ್ದು, ಒಳ್ಳೆಯ ಸಂಸ್ಕಾರ ತುಂಬ್ಕೋಬೇಕು. ಅದು ಅಷ್ಟು ಖುಷಿ ಕೊಡುತ್ತೆ. ಕೆಟ್ಟದ್ದು ಖುಷಿ ಕೊಡಲ್ಲ. ಒಳ್ಳೆಯದನ್ನು ಅಭ್ಯಾಸ ಮಾಡಿದಾಗ ಮಾನವೀಯ ಮೌಲ್ಯ ಜಾಗೃತಿಯಾಗುತ್ತದೆ. ಎಲ್ಲದಕ್ಕೂ ಮೂಲ ಅಭ್ಯಾಸ. ಹೇಗೆ ಒಂದು ಕತೆ ಇದೆ. ಭೀಮ ರಾತ್ರಿಯಲ್ಲಿ ಎದ್ದು ಕತ್ತಲಲ್ಲಿ ಊಟ ಮಾಡ್ತಿದ್ನಂತೆ. ಆಗ ಅರ್ಜುನ ಬಂದು ಕೇಳಿದ್ನಂತೆ ಭೀಮನನ್ನು, ಹೇಗೆ ನೀನು ಕತ್ತಲಲ್ಲಿ ಊಟ ಮಾಡ್ತೀಯಾ ಅಂತ. ಅದಕ್ಕೆ ಭೀಮ ಹೇಳಿದ್ನಂತೆ, ಇದು ನನಗೆ ಅಭ್ಯಾಸವಾಗಿಬಿಟ್ಟಿದೆ ಕತ್ತಲಲ್ಲಿ ಊಟ ಮಾಡೋದು ಅಂತ. ಹಾಗೆಯೇ ಅರ್ಜುನನು ಸಹ ಎಲ್ಲರೂ ಮಲಗಿದಾಗ ಎದ್ದು ಧನುರ್ವಿದ್ಯೆಯನ್ನು ಅಭ್ಯಾಸ ಮಾಡ್ತಾ ಇದ್ದಂತೆ. ಪ್ರತಿನಿತ್ಯ ಅಭ್ಯಾಸ ಮಾಡಿ ಧನ ವಿದ್ಯೆಯಲ್ಲಿ ಮಹಾವೀರನಾಗುತ್ತಾನೆ. ಹಾಗೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪರಮಾತ್ಮ ಮನಸ್ಸಿಗೆ ಒಳ್ಳೆಯ ಅಭ್ಯಾಸ ಮಾಡುವುದನ್ನು ಕಲಿಸಿಕೊಡುತ್ತಾರೆ. ಪರಿಪಕ್ವತೆ ಬರುತ್ತೆ. ಪರಮಾತ್ಮ ಹೇಳುತ್ತಾರೆ, ಅಭ್ಯಂಜನ ಸ್ನಾನ ಮಾಡುವುದು ಅಂದರೆ ಜ್ಞಾನ ಸ್ನಾನ ಮಾಡುವುದು, ಜೊತೆಗೆ ಹೊಸ ಉಡುಪು ಧರಿಸುವಂಥದ್ದು. ಮನಸ್ಸಿಗೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಹಾಗೆ ಮನಸ್ಸಿನಲ್ಲಿ ಖುಷಿ ಮತ್ತು ನಶೆ ಇರಬೇಕು. ಆಧ್ಯಾತ್ಮ ಮಾರ್ಗದಲ್ಲಿ ಒಳ್ಳೆಯ ಜೀವನವನ್ನು ನಾವು ಪಡ್ಕೊಳ್ಬೇಕು. ಪಟಾಕಿಗಳನ್ನು ಜೀವನ ಶೈಲಿಯನ್ನು ಅಭ್ಯಾಸ ಮಾಡಿಕೊಳ್ಳುವಂಥದ್ದು. ಜೀವನದಲ್ಲಿ ಆತ್ಮ ಅಂತ ತಿಳಿದಾಗ ಹೊಸ ಹೊಸ ಅನುಭವ ಆಗುತ್ತಾ ಹೋಗುತ್ತೆ. ಫಲಸ್ವರೂಪವಾಗಿ ಉನ್ನತ ಸ್ವಮಾನದಲ್ಲಿರುತ್ತೀರೋ ಅವರಿಗೆ ಮುಂಬಲಿರುವ ಜಗತ್ತಿನಲ್ಲಿ ಒಳ್ಳೆಯ ಪದವಿ ಸಿಗುತ್ತೆ. ಶರೀರನೂ ಸಹ ಒಳ್ಳೆಯದು, ಆರೋಗ್ಯವಂತ ಶರೀರ ಸಿಗುತ್ತೆ. ಹಾಗೆ ಮನಸ್ಸಿನ ಮಾಲೀಕರು ನೀವೇ ಆಗಬೇಕು. ನಮ್ಮ ಜೀವನದಲ್ಲಿ ನಾವೇ ಶಿಲ್ಪಿಗಳು, ನೀವೇ ಆಗಬೇಕು. ನಿಮ್ಮ ಮನಸ್ಸಿನ ರಿಮೋಟ್ ಯಾರಿಗೂ ಕೊಡಬಾರದು. ಎಲ್ಲದರಲ್ಲೂ ಮೂಲ ಮನುಷ್ಯನ ಮನಸ್ಸು ನಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೇಕು. ಅತ್ಯಂತ ಸೂಕ್ಷ್ಮವಾದುದು ಮನಸ್ಸು. ಇದರ ಗಾತ್ರ, ರೂಪ, ವೇಷ ಇಲ್ಲ. ಅತಿ ವೇಗವಾಗಿರುವುದು ಮನಸ್ಸು. ಅಂತಹ ಮನಸ್ಸನ್ನು ಒಳ್ಳೆಯದರ ಕಡೆ ಹರಡಿಸಬೇಕು. ಸಂತೋಷ ಸ್ಥಿತಿ ಅನುಭವ ಮಾಡಬೇಕು. ವಸ್ತ್ರ ಹೋಲಿ ಹೋಲಿಕೆ. ನಾಲ್ಕು, ಲಕ್ಷ್ಮಿಯನ್ನು ಆಹ್ವಾನ ಮಾಡೋದು. ಮಣ್ಣಿನ ದೀಪವನ್ನು ಹಚ್ಚಿ ಇಟ್ಟು ನಾಣ್ಯಗಳನ್ನು ಬ ಒಂದು ಬಟ್ಟಲಲ್ಲಿ ಇಟ್ಟು ಪೂಜೆ ಮಾಡಲಾಗುತ್ತದೆ. ಲಕ್ಷ್ಮಿ ಯಾವಾಗ ನಮ್ಮ ಜೀವನದಲ್ಲಿ ಬರುತ್ತಾಳೆ? ಯಾವಾಗ ನಮ್ಮ ಜೀವನದಲ್ಲಿ ಆತ್ಮದೀಪ ಬೆಳಗುತ್ತೆ? ಶರೀರ ಅನ್ನುವ ಮಣ್ಣಿನ ಅಣತೆಯಲ್ಲಿ ಆತ್ಮ ಅನ್ನುವ ದೀಪ ಬೆಳಗುತ್ತೆ. ಸತ್ಯತೆ ಯಾವಾಗ ಬರುತ್ತೋ ಆಗ ಗುಣಲಕ್ಷ್ಮಿಯ ಆಹ್ವಾನವಾಗುತ್ತೆ. ಆತ್ಮೀಯರೇ, ಲಕ್ಷ್ಮಿ ಆಗುವಂತಹ ಸಂಪನ್ನತೆ ಸಂಪೂರ್ಣತೆಯ ಪ್ರತೀಕ ಕುರುಹು ಅಂತ ಹೇಳಬಹುದು. ಇದು ಕರ್ಮಕ್ಷೇತ್ರ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೋ ನಾವು ಕರ್ಮಗಳನ್ನು ಮಾಡ್ತಾ ಬಂದಿದ್ದೀವಿ. ಅಕರ್ಮದ ಆ ಕರ್ಮದ ಲೆಕ್ಕಾಚಾರಗಳು ಈಗ ಚುಕ್ತವಾಗುತ್ತಾ ಹೋಗಬೇಕು. ಆದ್ದರಿಂದ ಪರಮಾತ್ಮ ಹೇಳುತ್ತಾರೆ, ಗೊತ್ತಿಲ್ಲದೆ ಅನೇಕ ಕರ್ಮಗಳನ್ನು ಮಾಡುತ್ತಾ ಬಂದಿದ್ದೇವೆ, ಅದನ್ನು ಬಿಡಿ. ಇನ್ನು ಮುಂದೆ ಒಳ್ಳೆ ಕರ್ಮಗಳನ್ನು ಮಾಡಿ. ದಿವ್ಯ ಗುಣಗಳ ಅನುಸಾರ ಅನುಗುಣವಾಗಿ ಹೊಸ ಖಾತೆಗಳನ್ನು ಪ್ರಾರಂಭ ಮಾಡಿ. ಯಾವುದೇ ಲೆಕ್ಕಾಚಾರ ಯಾರ ಜೊತೆಗೂ ಬೆಳೆಸಿಕೊಳ್ಳಬಾರದು.
ಕರ್ಮದ ಋಣ ಯಾರ ಜೊತೆಯೂ ಬೆಳೆಸಿಕೊಳ್ಳುವುದು ಬೇಡ. ಏಕೆಂದರೆ ಜಗತ್ತು ಕೆಲವೇ ದಿನಗಳಲ್ಲಿ ಪರಿವರ್ತನೆ ಹೊಂದುತ್ತದೆ. ಮಹಾನ್ ಪರಿವರ್ತನೆಯಾಗುವ ಸಮಯ ಸಮೀಪದಲ್ಲಿದೆ. ಈ ಜಗತ್ತಿನಲ್ಲಿ ಅನೇಕ ಸಂಭವಿ ವಿನಾಶ ಸಂಭವಿಸುತ್ತದೆ. ನಮ್ಮ ಜೀವನದಲ್ಲಿ ಯಾವ ಬಲವೂ ಕೆಲಸಕ್ಕೆ ಬರಲ್ಲ. ಹಣಬಲ, ಜನಬಲ, ಅಧಿಕಾರದ ಬಲ, ವಿದ್ಯೆಯ ಬಲ ಆಗಿರ್ಬೋದು, ಇದು ಯಾವುದು ಕೆಲಸಕ್ಕೆ ಬರುವುದಿಲ್ಲ. ನಮ್ಮದೇ ಆಗಿರುವ ಪುಣ್ಯ, ನಮ್ಮದೇ ಆಗಿರುವ ಶ್ರೇಷ್ಠ ಕರ್ಮ, ಸಂಸ್ಕಾರ, ನಾವು ಪಡೆದಿರುವ ಆಶೀರ್ವಾದ, ಇದು ಮಾತ್ರ ನಮ್ಮ ಜೀವನಕ್ಕೆ ಕೆಲಸಕ್ಕೆ ಬರುತ್ತದೆ. ನನ್ನ ಜೊತೆ ನಿಲ್ಲುವಂಥದ್ದು ಇದು ಮಾತ್ರ. ನಾವು ಮಾಡಿರುವ ಸತ್ಯಕರ್ಮ, ಶುಭ ಕರ್ಮ, ಶ್ರೇಷ್ಠ ಕರ್ಮ, ಅದಕ್ಕೆ ಆಧಾರ ನಾವು ಮಾಡುವ ಕರ್ಮ. ದಿವ್ಯ ಸಂಸ್ಕಾರಕ್ಕನುಗುಣವಾಗಿ ಕರ್ಮವನ್ನು ಮಾಡುತ್ತಾ ಹೋಗಿ. ಖಾತೆಯನ್ನು ಓಪನ್ ಮಾಡಿ, ಹಳೆ ಖಾತೆಯನ್ನು ಕ್ಲೋಸ್ ಮಾಡಿ, ಹೊಸ ಖಾತೆಯನ್ನು ಪ್ರಾರಂಭ ಮಾಡಿ. ಕೊನೆಯದಾಗಿ ಪಟಾಕಿಯನ್ನು ಸುಡುವಂಥದ್ದು. ಇದು ಏನು ಸೂಚಿಸುತ್ತೆ ಅಂದರೆ ಆತ್ಮೀಯರೇ, ಮಹಾವಿನಾಶವನ್ನು ಸೂಚಿಸುತ್ತದೆ. ಅನೇಕ ಅಣ್ವಸ್ತ್ರಗಳು, ಬಾಂಬ್ಗಳು ಜಗತ್ತಿನಲ್ಲಿ ವಿನಾಶಕ್ಕೆ ತಯಾರಾಗಿದೆ. ನಂತರ ಸ್ವರ್ಣಿಮ ಜಗತ್ತನ್ನು ನಾವು ನೋಡುತ್ತೇವೆ. ಈ ಜಗತ್ತಿನ ಅಂಧಕಾರದ ಅಮಾವಾಸ್ಯೆ ಹೋಗಿ ಜಗತ್ತಿಗೆ ಬೆಳಕು ಸಿಗುತ್ತೆ. ಇದೇ ದೀಪಾವಳಿ. ಆ ಜಗತ್ತಿಗೆ ಹೋಗುವುದಕ್ಕೆ ನಮ್ಮ ಜೀವನವನ್ನು ಬೆಳಕಾಗಿಸೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿಯಂದು ಹೃದಯಕ್ಕೆ ಖುಷಿ ಕೊಡುವ ಸಿಹಿಯನ್ನು ತಿನ್ನಿರಿ ಹಾಗೂ ತಿನ್ನಿಸಿರಿ. ಓಂ ಶಾಂತಿ.